ಹಂತದ ನ್ಯಾಯಾಲಯದಲ್ಲಿ ಜಾಮೀನು ಸಿಕ್ಕಿತ್ತು, ಇದೆಲ್ಲ ವಿಚಾರಗಳು ಬಂದಿದೆಯಲ್ಲ, ಸುಪ್ರೀಂ ಕೋರ್ಟಲ್ಲೂ ಸಿಕ್ಕಿಬಿಡುತ್ತೆ ಅಂತೇಳಿ ಒಂದು ಒಂದು ನಿರೀಕ್ಷೆ ಇರುತ್ತೆ ಎಲ್ಲ ಆರೋಪಿಗಳಿಗೆ. ಆದರೆ ಸುಪ್ರೀಂ ಕೋರ್ಟ್ನ ಆಕ್ಷೇಪಣೆಗಳನ್ನು ಅಬ್ಸರ್ವ್ ಮಾಡಿದ್ರೆ, ಕಾ ಸುಪ್ರೀಂ ಕೋರ್ಟ್ ಏನೇನು ಆಕ್ಷೇಪಣೆಗಳನ್ನು ರೈಸ್ ಮಾಡ್ತಾ ಇದೆ ಅಂತ ಯಾರಾದರೂ ಗಮನಿಸಿಬಿಟ್ರೆ ಸಾಕಾಗತ್ತೆ, ಇನ್ನೊಂದು ಹತ್ತು ದಿನಗಳಲ್ಲಿ ಏನೋ ಗಂಭೀರವಾದದ್ದು ನಡೆಯಲಿದೆ ಅಂತ ಹೇಳಿ. ಅವರ ಅಬ್ಸರ್ವೇಷನ್ನು, ಅವ್ರು ಕೇಳ್ತಾ ಇರ್ತಕ್ಕಂಥ ಪಾಯಿಂಟ್ಸು, ಬೇಲ್ಗೆ ಕೊಟ್ಟಿರ್ತಕ್ಕಂಥ ಕಾರಣ, ಸಾಕ್ಷಿಯ ಹೇಳಿಕೆಗಳು, ಸಂಗ್ರಹಿಸಲ್ಪಟ್ಟಂಥ ಸಾಕ್ಷಿಗಳು ಎರಡಕ್ಕೂ ಮ್ಯಾಚ್ ಆಗದೇ ಇದ್ದರೆ ಅದೊಂದು ವಾದನ. ನಾವೇನೋ ಒಂದು ಕಡೆ ಸಂಗ್ರಹ ಮಾಡ್ಕೊಂಡು ಬಂದಿದ್ದೀನಿ, ಯಾರೋ ಒಂದು ಸಾಕ್ಷಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇದಕ್ಕೂ ಅದಕ್ಕೂ ತಾಳಮೇಳ ಬರ್ತಿಲ್ಲ, ಮ್ಯಾಚ್ ಆಗ್ತಿಲ್ಲ, ಸರಿ ಹೊಂದುತ್ತಾ ಇಲ್ಲ ಅಂತ ಮಾತ್ರಕ್ಕೇನೆ ಬೇಲ್ ಕೊಟ್ಬಿಡ್ಬೇಕು ಅಂತನಾ? ಯಾರು ಈ ಒಂದು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇವರ ನಿರ್ದೋಷಿಗಳು ಅಂತ ಏನಾದರೂ ಕರ್ನಾಟಕದ ನ್ಯಾಯಾಲಯ ಡಿಸೈಡ್ ಮಾಡಿದ್ಯಾ? ಆಗಲೇ ತೀರ್ಮಾನ ಮಾಡಿಬಿಟ್ರಾ, ತೀರ್ಪು ಕೊಟ್ಟೇ ಬಿಟ್ರಾ ಆ ಒಂದು ವಿಚಾರದಲ್ಲಿ, ಏನು ತಪ್ಪೇ ಮಾಡಿಲ್ಲ ಇವರು ಅಂತ ಹೇಳಿ ಜಡ್ಜ್ಮೆಂಟೇ ಬರೆದುಬಿಟ್ಟಿದ್ದಾರಾ ಎನ್ನುವ ಅರ್ಥದ ಎನ್ನುವ ಅರ್ಥದ ಒಂದಷ್ಟು ಅಬ್ಸರ್ವೇಷನ್, ಒಂದಷ್ಟು ಗಮನಿಸುವಿಕೆ ಇರುತ್ತಲ್ಲ, ಈ ಅಂಶಗಳಿದೆಯಲ್ಲ, ಇದು ಮುಂದಿನ ದಿನಗಳಲ್ಲಿ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ಕಷ್ಟದ ದಿನಗಳನ್ನು ನೆನಪು ಮಾಡ್ತಾ ಇದೆ. ಇದು ಒಂದಲ್ಲ ಎರಡಲ್ಲ, ಈ ಒಂದು ವಿಚಾರದಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಅವರು ಅಬ್ಸರ್ವ್ ಮಾಡಿದ್ದಾರೆ. ಸತತ ಎರಡು ಗಂಟೆಗಳ ಕಾಲ ವಾದ ಪ್ರತಿವಾದ ನಡೆಯುತ್ತೆ. ಒಂದು ವಾರದ ಒಳಪಟ್ಟು ಈ ತೀರ್ಪು ಪ್ರಕಟ ಆಗಬಹುದು. ಇವ್ರದ್ದು ಬೇಲ್ ರದ್ದಾಗುತ್ತಾ, ಬೇಲ್ ಕಂಟಿನ್ಯೂ ಆಗುತ್ತಾ ಅಂತೇಳಿ ಸುಪ್ರೀಂ ಕೋರ್ಟ್ ಈಗ ರೈಸ್ ಮಾಡ್ತಿರ್ತಕ್ಕಂಥ ಪಾಯಿಂಟ್ ನೋಡಿದ್ರೆ, ಅವ್ರು ಯಾವ ಅಂಶಗಳನ್ನು ಎತ್ತಿ ತೋರಿಸ್ತಾ ಇದೆಯೋ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ, ಅದನ್ನು ಗಮನಿಸ್ತಾ ಇದ್ದರೆ ಇವರಿಗೆ ಬೇಲ್ ಕಂಟಿನ್ಯೂ ಆಗುವಂತಹ ಸಾಧ್ಯತೆ ಕ್ಷೀಣಿಸ್ತಾ ಇದೆ ಅಂತ ಹೇಳಬಹುದು. ನಾವು ಒಂದು ವಾರದಲ್ಲಿ ಹೇಳ್ತೀವಿ, ಇತರೆ ಆರೋಪಿಗಳ ವಾದ ಲಿಖಿತವಾಗಿ ಲಿಖಿತವಾಗಿ ಸಲ್ಲಿಸಬೇಕು, ರಿಟರ್ನ್ ಫಾರ್ಮ್ಯಾಟಲ್ಲಿ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಲಿಖಿತ ವಾದಾಂಶ ಸಲ್ಲಿಕೆಗೆ ಒಂದು ವಾರದ ಕಾಲಾವಕಾಶ ಇರುತ್ತೆ. ಮೂರು ಪುಟಗಳಲ್ಲಿ ವಾದ ಸಲ್ಲಿಸಬೇಕು ಅಂತ ಸೂಚನೆ ಇದೆ. ಕನಿಷ್ಠ ಹತ್ತು ದಿನಗಳ ಬಳಿಕವೇ ಆದೇಶ ಪ್ರಕಟವಾಗುತ್ತೆ ಅಂತ. ಹಾಗಾಗಿ ಆಗಸ್ಟ್ ಮೊದಲ ವಾರ ತುಂಬ ಡಿಸೈಡಿಂಗ್ ಫ್ಯಾಕ್ಟರ್ ಆಗಬಹುದು, ತುಂಬ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ ದರ್ಶನ್ ಮತ್ತು ಇತರರಿಗೆ ಅಂತ ಹೇಳಬಹುದು. ಹತ್ತು ದಿನಗಳ ಬಳಿಕ ಏಳು ಆರೋಪಿಗಳ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಹತ್ತು ದಿನ ಆದಮೇಲೆ ಇವರ ಆದೇಶ ಪ್ರಕಟವಾಗೋದು ಅಂತ ಇದೆ. ಒಂದು ಏಳು ದಿನಗಳಲ್ಲಿ ಇವ್ರದೆಲ್ಲ ವಾದ ಲಿಖಿತ ರೂಪದಲ್ಲಿ ಸಲ್ಲಿಕೆ ಆಗುತ್ತೆ. ಆ ವಾದವನ್ನು ಇಟ್ಕೊಳ್ತಾರೆ ಇವರು, ಇವ್ರೇನು ಹೇಳ್ತಾ ಇದ್ದಾರೆ ಅಂತೇಳಿ ಎಲ್ಲವನ್ನು ಕೂಡ ಇಟ್ಕೊಂಡು ಇವರು ಬೇಲ್ಗೆ ಅರ್ಹರ ಅಥವಾ ಜುಡಿಷಿಯಲ್ ಕಸ್ಟಡಿಗೆ ಅರ್ಹರ ಡಿಸೈಡ್ ಮಾಡುತ್ತೆ ಸುಪ್ರೀಂ ಕೋರ್ಟ್. ಹತ್ತು ದಿನಗಳ ಕಾಲ ಅಂತೂ ಅವರಿಗೆ ಒಂದು ರಿಲೀಫ್ ಸಿಗ್ತಾ ಇದೆ. ಸದ್ಯ ಥಾಯ್ಲೆಂಡ್ನಲ್ಲಿ ನಟ ದರ್ಶನ್ ಇರೋದು, ಒಂದು ಸಿನಿಮಾ ಶೂಟಿಂಗಲ್ಲಿ ಬ್ಯುಸಿಯಾಗಿದ್ದಾರೆ. ನಾಳೆ ಥಾಯ್ಲೆಂಡ್ನಿಂದ ಬೆಂಗಳೂರಿಗೆ ದರ್ಶನ್ ವಾಪಸ್ಸಾಗ್ತಿದ್ದಾರೆ. ಡೆವಿಲ್ ಶೂಟಿಂಗ್ನಲ್ಲಿ ದರ್ಶನ್ ಬ್ಯುಸಿ ಇರೋದು. ಬೇಲ್ ರದ್ದು ತೀರ್ಪನ್ನು ಸುಪ್ರೀಂ ಕೋರ್ಟ್ ಒಂದು ಕಡೆ, ಆ ಒಂದು ಬೇಲ್ ರದ್ದು ವಿಚಾರ ಇದೆಯಲ್ಲ, ಇಲ್ಲಿ ಬೇಲ್ ರದ್ದು ಮಾಡಬೇಕಾ, ಬೇಲ್ ಕಂಟಿನ್ಯೂ ಮಾಡಬೇಕಾ, ಈ ವಿಚಾರದ ಅರ್ಜಿ ಇದೆ. ಕರ್ನಾಟಕ ಸರ್ಕಾರದ ಕಡೆಯಿಂದ ಒಂದು ವಾದ ಇದೆ, ಇಲ್ಲ ಸ್ವಾಮಿ ಇದು ರದ್ದು ಮಾಡಿಬಿಡಿ ಇವರಿಗೆ ಬೇಲನ್ನು, ಇವರು ಜೈಲಲ್ಲಿರೋಕ್ಕೆ ಅರ್ಹರಿವರು, ಇವರು ಆಚೆ ಇದ್ದು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ ಬೀರ್ತಾರೆ ಇವರೆಲ್ಲರೂ ಕೂಡ. ಹಾಗಾಗಿ ಕೇಸ್ ಹಳ್ಳ ಹಿಡಿದು ಹೋಗ್ಬಿಡುತ್ತೆ, ಇಂಥವರೆಲ್ಲರೂ ಕೂಡ ಜೈಲು ಒಳಗಡೆನೇ ಇರಬೇಕು. ನಮ್ಮ ಪಾಡ್ ನಾವಿಲ್ಲಿ ವಿಚಾರಣೆಯನ್ನು ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡ್ಕೊಳ್ತೀವಿ. ಕೇಸು ತೀರ್ಪುಗಳು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ ವಾದ ಪ್ರತಿವಾದಗಳು ಶುರುವಾಗಲಿ, ಅಲ್ಲಿವರೆಗೂ ಜೈಲಲ್ಲೇ ಇರಲಿ ಇವರು ಅಂತ. ಒಂದು ಕೇಸಲ್ಲಿ ಇವರು ತಪ್ಪು ಮಾಡಿದ್ದಾರಾ ಇಲ್ವಾ, ಅದಕ್ಕೆ ವಾದ ಪ್ರತಿವಾದ ಬೇರೆ. ಈಗಾಗ್ತಿರ್ತಕ್ಕಂಥ ವಾದ ಇದೆಯಲ್ಲ, ಇದೇನಿದ್ರು ಇವರು ಬೈಲಲ್ಲಿದ್ದರೂ ಓಕೆನಾ ಅಥವಾ ಇವರು ಜೈಲಲ್ಲೇ ಇರಬೇಕಾ ಅಂತ ಈಗಿರ್ತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಒಂದು ವಾದ. ಇಷ್ಟೇ ಇಷ್ಟಕ್ಕೆ ಸೀಮಿತ. ಇವರು ನಿರ್ದೋಷಿನಾ ಅಲ್ವಾ, ಇವರು ಕೊಲೆ ಮಾಡಿದ್ದಾರಾ ಇಲ್ವಾ, ಇದ್ಯಾವುದರ ತ ವಿಚಾರ ಕೂಡ ಇಲ್ಲಿ ಯಾವುದೇ ಕೋರ್ಟಲ್ಲಿ ಚರ್ಚೆಗೆ ಬಂದಿಲ್ಲ. ಇದು ಇವರೇನು ತಪ್ಪು ಮಾಡಿಲ್ಲ ಅಂಥೇಳಿ ಆಲ್ರೆಡಿ ಆಲ್ರೆಡಿ ಇವರು ಪರವಾಗಿರ್ತಕ್ಕಂಥ ಸಾಕ್ಷಿಗಳನ್ನು ಹೇಳಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಸಾಕ್ಷಿಗಳ ವಿಚಾರಣೆ ಈಗ ಅಲ್ಲ. ಅವರೆಲ್ಲ ಬಾಕ್ಸ್ ಕರೆಸ್ತಾರಲ್ಲ ಕೋರ್ಟಲ್ಲಿ, ಕಟಕಟೆ ಕರೆಸ್ತಾರಲ್ಲ, ಅದು ಆನಂತರದಲ್ಲಿ ನೀನೇನು ನೋಡಿದೆ, ನೀನೇನು ಕಂಡೆ, ಅವ್ರು ಸರಿಯಾಗಿ ಹೇಳ್ತಾರಾ ಹೇಳಲ್ವಾ, ಡಿ ಎನ್ ಎ ರಿಪೋರ್ಟ್ ಏನು ಬಂತು, ಫಾರೆನ್ಸಿಕ್ ರಿಪೋರ್ಟ್ ಏನು ಬಂತು, ಪ್ರತ್ಯಕ್ಷ ಸಾಕ್ಷಿ ಏನು ಹೇಳಿದ್ರು, ಡಿಜಿಟಲ್ ಸಾಕ್ಷಿಗಳೇನು ಹೇಳಿದ್ವು, ಟವರ್ ಲೊಕೇಶನ್ ಆ ಡಂಪ್ ಆದಾಗ ಅಲ್ಲೇನು ಹೇಳ್ತು, ಕಾರ್ ನಂಬರ್ಗಳು ಏನು ಕತೆ ಹೇಳ್ತಾ ಇದೆ, ಇದೆಲ್ಲ ಆಮೇಲೆ ಬರ್ತಕ್ಕಂಥ ವಿಚಾರಗಳು. ಈಗ ಇಂಥ ಒಂದು ಭೀಕರ ಹತ್ಯೆಯ ವಿಚಾರದಲ್ಲಿ ಇವರಿಗೆ ಬೇಲ್ಗರ್ಹರ ಅರ್ಹರಲ್ವಾ, ಇಷ್ಟೇ ವಿಚಾರ ಇರೋದು. ಹಾಗಾಗಿ ಇಲ್ಲಿ ಸುಪ್ರೀಂ ಕೋರ್ಟ್ ಏನಾಗಿದೆ, ಸುಮಾರು ಏಳು ಆರೋಪಿಗಳಿಗೆ ಇದೀಗ ದರ್ಶನ್ ಸೇರಿದಂತೆ ಢವಢವ ಶುರುವಾಗಿದೆ. ಹತ್ತು ದಿನಗಳಲ್ಲಿ A one Pavithra Gowda, A two Darshan, A six Jagga, A seven Anukumar, A eleven Nagaraj, A twelve Lakshman, A fourteen Pradosh, ಇಷ್ಟು ಜನಗಳ ಇಷ್ಟು ಜನಗಳ ಭವಿಷ್ಯ ಆಚೆ ಬರುತ್ತೆ, ಬೇಲ್ ಭವಿಷ್ಯ ಇದು. ಇನ್ನೊಂದು ಕಡೆ ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಫೋಟೋ ಬಗ್ಗೆ ತುಂಬ ಗಂಭೀರವಾಗಿ ಇದನ್ನು ಸುಪ್ರೀಂ ಕೋರ್ಟ್ ಪರಿಗಣಿಸಿದಂತೆ ಕಾಣಿಸ್ತಾ ಇದೆ. ಈ ಫೋಟೋನ ಒಂದು ಆಕಸ್ಮಿಕ ಅಂತ ಅಂದ್ಕೊಂಡ್ಬಿಟ್ವಿ, ಯಾರಾದರೂ ಕೊಲೆ ಮಾಡಿದ ಮೇಲೂ ಈ ಥರ ಫೋಟೋ ಎಲ್ಲ ತೆಗೆಸ್ಕೋತಾರೇನ್ರಿ ಅಂತ, ಕೊಲೆ ಮಾಡಿದ ಮೇಲೂ ಈ ಥರ ಫೋಟೋಗಳನ್ನ ತೆಗೆಸ್ಕೊಳ್ತಾರಾ ಅಂಥೇಳಿ ಸುಪ್ರೀಂ ಕೋರ್ಟ್ ಅಂತ ಸುಪ್ರೀಂ ಕೋರ್ಟ್ ಅಚ್ಚರಿ ವ್ಯಕ್ತಪಡಿಸ್ಬಿಟ್ಟಿದೆ ಇವತ್ತು. ರೀ, ಒಂದು ಮರ್ಡರ್ ಮಾಡಿದ ಮೇಲೆ ಹೀಗೊಂದು ಫೋಟೋ ತೆಗೆಸಿಕೊಳ್ಳೋದಕ್ಕೆ ಸಾಧ್ಯ ಇದೆಯಾ ಅಂತ ಸುಪ್ರೀಂ ಕೋರ್ಟ್ನ ಪ್ರಶ್ನೆ. ಸಾಧ್ಯ ಇದೆಯಾ? ಯಾರಿಗೆ ಸಾಧ್ಯ ಇದೆ ಈ ಥರ? ಘಟನೆ ನಂತರ ಫೋಟೋ ತೆಗೆಸ್ಕೊಂಡ್ರ ಇವರು? ಇದನ್ನು ನಂಬಕ್ಕೆ ಆಗ್ತಿಲ್ಲ ನಮ್ಮ ಕೈನಲ್ಲಿ. ಎಂಥ ವ್ಯಕ್ತಿಗಳ್ರಿ ಇವರು, ಹಾಂ, ಎಂಥ ಜನ ರೀ ಇವರು. ಒಂದು ಮರ್ಡರ್ ಆದಮೇಲೆ ಫೋಟೋ ತೆಗೆಸ್ಕೊಳ್ತಾರೆ ಅಂತ ಹೇಳಿದ್ರೆ ಸಾಧ್ಯನಾ? ಪಾಪ ಪ್ರಜ್ಞೆ ಕಾಡಬೇಕು ಮನುಷ್ಯನಿಗೆ, ಪಶ್ಚಾತ್ತಾಪ ಕಾಡಬೇಕು, ಪ್ರಾಯಶ್ಚಿತ್ತ ಕಾಡಬೇಕು, ನೋವು ಕಾಡಬೇಕು, ಅಸಮಾಧಾನ ಕಾಡಬೇಕು, ದುಃಖ ಬರಬೇಕು, ಗಾಬರಿ ಬರಬೇಕು ಒಬ್ಬ ಮನುಷ್ಯನಿಗೆ. ಅಯ್ಯೋ ಛೇ, ಸತ್ತೇ ಹೋಗ್ಬಿಟ್ನಲ್ಲಪ್ಪ, ಸತ್ತೋಗ್ಬಿಟ್ನ, ನಮ್ಮ ಗತಿ ಏನಪ್ಪ, ಕಾನೂನು ಬಗ್ಗೆ ಒಂದು ಭಯ ಕಾಡಬೇಕು, ಒಂದು ವಿಷಾದ ಇರಬೇಕು ಆ ಇಡೀ ಘಟನೆಗೆ ಸಂಬಂಧಪಟ್ಟಂತೆ, ಒಂದು ಸಾರಿ ಇರಬೇಕು, ಅಯ್ಯೋ ಸಾರಿ ಛೇ ಈ ಥರದ್ದು ಆಗಬಾರ್ದಾಗಿತ್ತು ಅಂತ ಹೇಳಿ ಅದು ಕಾಣಿಸ್ಬೇಕು. ಆದರೆ ಇಲ್ಲಿ ಫೋಟೋ ತೆಗೆಸ್ಕೊಳ್ತಾರೆ ಇವರು ಅಂತ ಹೇಳಿದ್ರೆ ಇದೇನಿದು, ಎಂಥ ವ್ಯಕ್ತಿಗಳು ಅಂದರೆ ಘಟನೆಯ ಹಿಂದಿನ ಫೋಟೋಗೆ ಸಂಬಂಧಪಟ್ಟಂಥ ವಿಕೃತಿಯನ್ನು ಸುಪ್ರೀಂ ಕೋರ್ಟಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇದೆ. ಗಂಭೀರ ವಿಚಾರ ಇದು. ಸುಮ್ಮ ಸುಮ್ಮನೆ ಸುಪ್ರೀಂ ಕೋರ್ಟ್ ಏನೋ ಒಂದು ಪಾಯಿಂಟನ್ನು ಹೇಳಲ್ಲ, ಸುಪ್ರೀಂ ಕೋರ್ಟ್ ಅದು ದೇಶಕ್ಕೆ, ಇಡೀ ದೇಶ ಗೌರವಿಸುವಂತಹ, ನಾವೆಲ್ಲರೂ ಒಪ್ಪಿರುವಂತಹ ಅತ್ಯುನ್ನತ ನ್ಯಾಯಾಂಗ ವ್ಯವಸ್ಥೆ ಅದು ಈ ದೇಶದಲ್ಲಿ. ಅಂಥ ವ್ಯವಸ್ಥೆ ಹೇಳ್ತಾ ಇದೆ, ಸತ್ತ ಮೇಲೆ ನಿಂಗೆ ಫೋಟೋ ತೆಗೆಸ್ಕೊಂಬಿಟ್ರ, ನಾವೇನೋ ಅಚಾನಕ್ಕಾಗಿ ಆಕಸ್ಮಿಕವಾಗಿರ್ತಕ್ಕಂಥ ಫೋಟೋ ಅಂತ ಅಂದುಕೊಂಡಿದ್ವಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಇವತ್ತು ಹೇಳ್ತಾ ಇದೆ. ನಾನು ಆಕ್ಸಿಡೆಂಟಲ್ ಫೋಟೋ ಅಂದ್ಕೊಂಡ್ಬಿಟ್ಟಿದ್ದೆ, ಇದು ಆಕಸ್ಮಿಕ ಫೋ ಫೋಟೋ ಅಂತ ಅಂದುಕೊಂಡಿದ್ದೆ. ದರ್ಶನ್ ಜೊತೆ ಆರೋಪಿಗಳ ಫೋಟೋ ಬಗ್ಗೆ ನ್ಯಾಯಮೂರ್ತಿಗಳು ಈ ಒಂದು ಅಚ್ಚರಿಯನ್ನು, ಆಘಾತವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.